Saṅghaṃ namāmi. Bhante, dvārattayena kataṃ sabbaṃ okāsa vandāmi bhante, dvārattayena kataṃ sabbaṃ aparādhaṃ. Saddhiṃ pañcasīlaṃ dhammaṃ yācāmi, anuggahaṃ katvā sīlaṃ detha me bhante. Saddhiṃ pañcasīlaṃ dhammaṃ yācāmi bhante. Tatiyampi okāsa ahaṃ bhante sīlaṃ yācāmi, anuggahaṃ katvā sīlaṃ detha me bhante.
Namo tassa bhagavato arahato sammāsambuddhassa. Buddhaṃ saraṇaṃ gacchāmi. Dhammaṃ saraṇaṃ gacchāmi. Dutiyampi buddhaṃ saraṇaṃ gacchāmi. Pi saṅghaṃ saraṇaṃ gacchāmi. Tatiyampi buddhaṃ saraṇaṃ gacchāmi. No bhante, cīvaradānaṃ parikampitaṃ anukampaṃ upādāya paṭiggaṇhātu muttamaṃ. Dutiyampi tatiyampi yācāmi. Sādhu, sādhu.
Maruti ಕುತ್ತವಾದ್ಕರ್ ಅವರು ನಮ್ಮ ರಾಜ್ಕುಮಾರ್ ಗೋನಳ್ಳಿ ಸರ್ ಅವರಿಗೆ ಸನ್ಮಾನಿಸಬೇಕೆಂದು ವಿನಂತಿ.
ಈ ಕಡೆ ನೋಡ್ರಿ, ಈ ಕಡೆ ಜರ. ಈ ಕಡೆ ನೋಡ್ರಿ, ಈ ಕಡೆ ಹಿಂಗೆ ಕೈ ಹಿಡಿ.
ಹಾಗೂ ಅದೇ ರೀತಿ ರಾಜ್ಕುಮಾರ್ ಮೂಲ್ಭರ್.
ಈ ಕಡೆ ನೋಡ್ರಿ.
ಬುದ್ಧ ವಂದನೆ ಮತ್ತು ಧಮ್ಮ ಪ್ರವಚನವನ್ನ ಆಲಿಸಲಿಕ್ಕೆ ಮತ್ತು ಹೇಳಲಿಕ್ಕೆ ಸಹಕಾರವನ್ನ ನೀಡಿದ್ದಾರೆ. ಇದೇ ರೀತಿ ಎಲ್ಲ ಗ್ರಾಮದ ಮಕ್ಕಳು ಧಮ್ಮದ ಮಾರ್ಗದಲ್ಲಿ ನಡೆಯುವಂತ ಪ್ರಯತ್ನ ಆಗಲಿ ಅಂತ ಹೇಳಿ ಮಕ್ಕಳಿಗೆ ಸನ್ಮಾನ ಮಾಡಿದ್ದಾರೆ. ಸೊ ಬುದ್ಧ ಧಮ್ಮ ಸಂಘದ ಆಶೀರ್ವಾದದಿಂದ ಮಕ್ಕಳು ಸದಾ ಜೀವನದ maṅgalaṃ rakkhantu sabbadevatā sabbabuddhānubhāvena dhammānubhāvena saṅghānubhāvena sadā sotthī bhavantu te. Sādhu, sādhu, sādhu.
ಇದೇ ಅಮಲಾಪುರ ಗ್ರಾಮದಲ್ಲಿ ಯಾಚನೆ ಮಾಡಬೇಕಾಯ್ತು, ವಂದನ ಮಾಡಬೇಕಾಯ್ತು ಅಂದ್ರೆ ತ್ರಿಶರಣ ಪಂಚಶೀಲ ಹಿಡ್ಕೊಂಡು ಬುದ್ಧ ವಂದನ, ಸಂಘ ವಂದನ, ಧಮ್ಮ ವಂದನ ಎಲ್ಲವೂ ಕೂಡ ಹೇಳಿದ್ರು ಆಗಿದ್ರಿ 20 ವರ್ಷಗಳ ಹಿಂದೆ. ನಿಮಗೆ ಗೊತ್ತಿರಲಿ, ನಮ್ಮ ತುಕಾರಾಮ್ ಗೌರೇಜಿ ಅವರು ತಾಲೂಕಾ ಕಾರ್ಯದರ್ಶಿ ಆಗಿದ್ರು, ನಾನು ತಾಲೂಕಾ ಅಧ್ಯಕ್ಷನಾಗಿದ್ದೆ. ಸ್ವಲ್ಪ ನೆನ್ಪು ಮಾಡ್ಕೊಳ್ರಿ, ಯಾಕಂದಾಗ ಇವತ್ತು ನಾವು ಯಾಚನೆ ಮಾಡುವಾಗ ಕೆಲವೇ ಜನ ಹೇಳಿದೆವು, ಉಳಿದವರೆಲ್ಲರೂ ಸುಮ್ಮನೆ ಕೂಡ್ಬೇಕಾಯ್ತು. ಕಾರಣ ಏನು ಅಂದ್ರೆ, ಸಂಸ್ಕಾರದತ್ತ ನಾವು, ಸಂಸ್ಕಾರದ ಕಡೆಗೆ ನಾವೆಲ್ಲರೂ ಕೂಡ ಆಲೋಚನೆ ಮಾಡಬೇಕಾಗಿದೆ. ದಯವಿಟ್ಟು ಇದು ಆದರಣೀಯ ವಿಠ್ಠಲದಾಸ್ ಪ್ಯಾಗೆ ಸರ್ ಅವರು ಬಹಳ ನಿಮಗೆ ನೋವು ಅನ್ಸಿರ್ಬೋದು, ಇಲ್ಲ ಅಂತಿಲ್ಲ. ಆದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಬದುಕನ್ನು ಯಾವ ರೀತಿಯಾಗಿ ಕಟ್ಕೊಳ್ಬೇಕಂತ ಅನ್ನುವ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಬಹಳ ಎಚ್ಚರಿಕೆಯ ಮಾತುಗಳನ್ನು ಹೇಳಿದ್ದಾರೆ. ದಯವಿಟ್ಟು ಎಲ್ಲರೂ ಕೂಡ ಆಲೋಚನೆ ಮಾಡ್ತಕ್ಕಂಥದ್ದಾಗಿದೆ. ನಮ್ಮ ಯುವಕರಾಗಿದ್ದವರು ಕೂಡ, ನಿಮ್ಮನ್ನು ಕೂಡ ನಾನು ಅಭಿನಂದನೆ ಹೇಳ್ತೀನಿ. ಈ ಕಾರ್ಯಕ್ರಮ ತಾವೆಲ್ಲರೂ ಕೂಡ ಆಯೋಜನೆ ಮಾಡಿದ್ರೆ ಬಹಳ ಸಂತೋಷದ ವಿಷಯ. ಭಗವಾನ್ ಬುದ್ಧರು ಒಂದು ಮಾತನ್ನೇ ಹೇಳಿದ್ದಾರೆ, "Abhivādanasīlissa niccaṃ vuḍḍhāpacāyino cattāro dhammā vaḍḍhanti āyu vaṇṇo sukhaṃ balaṃ" ಅಂತ ಹೇಳಿದ್ದಾರೆ. ಯಾರು ಶೀಲಾಚರಣೆಯನ್ನು ಮಾಡ್ತಾರೋ ಅವರಿಗೆ ಭಗವಾನ್ ಬುದ್ಧ ನಾಲ್ಕು ವರಗಳನ್ನು ಕೊಟ್ಟಿದ್ದಾರೆ. ಅವರು ಆಯುಷ್ಯ ಹೆಚ್ಚಾಗ್ತದೆ, ಅವರು ಚೈತನ್ಯಯುತವಾಗಿ ಜೀವನವನ್ನು ಮಾಡ್ತಾರೆ, ಅವರು ಸುಖದಿಂದ ಜೀವನವನ್ನು ಮಾಡ್ತಾರೆ, ಅವರು ಬಲಶಾಲಿಗಳಾಗ್ತಾರೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಹೀಗಾಗಿ ನಮ್ಮ ಯುವಕರು, ಹಿರಿಯರು ಪ್ರತಿಯೊಬ್ಬರು ಕೂಡ ಸೇರಿಕೊಂಡು ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ರಲ್ಲ, ಈ ಕಾರ್ಯಕ್ರಮದ ಪರವಾಗಿ ಭಗವಾನ್ ಬುದ್ಧರು ನಮಗೆ ನಾಲ್ಕು ವರಗಳ ನಿಮ್ಮೆಲ್ಲರೂ ಕೂಡ ದಯಪಾಲಿಸಲಿ ಅಂತಕ್ಕಂಥ ಈ ಒಂದು ಸಂದರ್ಭದಲ್ಲಿ ಮಾತನ್ನು ಹೇಳ್ತಾ, ಅದಕ್ಕೆ ನಮ್ಮ ಯುವಕರು ಕೂಡ ಸ್ವಲ್ಪ ಆಲೋಚನೆ ಮಾಡಿ ದಯವಿಟ್ಟು. ಎಲ್ಲ ಕಡೆ ಇದೆ ಸಮಸ್ಯೆ, ಇಲ್ಲಂತಿಲ್ಲ. ಹಿಂದೆ ಇರ್ತಕ್ಕಂಥ ಅಮಲಾಪುರದಲ್ಲಿ ಯಾವ ಒಂದು ವಾತಾವರಣ ಇತ್ತು, ಆ ವಾತಾವರಣ ನಿರ್ಮಾಣ ಮಾಡ್ತಕ್ಕಂಥ ಒಂದು ಕಾರ್ಯದಲ್ಲಿ ಯುವಕರು, ನಾವು, ನೀವು, ದೊಡ್ಡವರು, ಸಣ್ಣವರು ಎಲ್ಲರೂ ಸೇರಿಕೊಂಡು, ಬೇಕಾದ್ರೆ ನೀವು ಎಲ್ಲಾ ಓಣಿದವರು ಒಂದ್ ಕಡೆ ಸೇರ್ಕೊಂಡು ಒಂದು ಸಭೆ ಮಾಡೋಣ. ನಮ್ಮ ತಾಯಂದ್ರಿಗೆ ಎಲ್ಲರಿಗೆ ಸೇರ್ಕೊಂಡು ಮಹಿಳಾ ಶಿಬಿರ ಆಯೋಜನೆ ಮಾಡೋಣ. ಮಾಡೋಣ ಅಂತೀರಾ ತಾಯಂದಿರೇ?
ಹೆಣ್ಮಕ್ಳ ಶಿಬಿರ ಮಾಡೋಣ ಬೇಡ ಹೇಳ್ರಿ, ಹೇಳ್ರಿ, ಮಾತಾಡ್ರಿ. ಶಿಬಿರ ಅಂದ್ರೆ ಏನು ಬೇರೆದೇನಿಲ್ಲ, ಬರೀ ಸಾಯಂಕಾಲ ಸಾಯಂಕಾಲ 2 ತಾಸು ಟೈಮ್ ಕೊಡ್ರಿ, ಮತ್ತೇನಿಲ್ಲ. ಇಲ್ಲಿ ನಮ್ಮ ಸಂಸ್ಕಾರಗಳು, ನಮ್ಮ ನಡೆ ನುಡಿ ಬಗ್ಗೆ ಚರ್ಚೆ ಮಾಡ್ತೀವಿ ಅಷ್ಟೇ. ಕೊಡಬೋದ್ರಿ ತಂಗಿದಾರೆ ಎಲ್ಲರೂ? ಹೇಳ್ರಿ, ಎಲ್ಲರೂ ಸಾಧುಕಾರ ಹೇಳ್ರಿ, ಹೇಳ್ರಿ, ಸಾಧು ಹೇಳ್ರಿ. ಮಾಡೋಣ್ರಿ, ಒಂದ್ ಕೆಲಸ ಮಾಡರಿ.
Saraṇaṃ varaṃ, etena saccavajjena hotu me jayamaṅgalaṃ. Natthi me saraṇaṃ aññaṃ, dhammo me saraṇaṃ varaṃ, etena saccavajjena hotu me jayamaṅgalaṃ. Natthi me saraṇaṃ aññaṃ, saṅgho me saraṇaṃ varaṃ, etena saccavajjena hotu me jayamaṅgalaṃ. Sādhu, sādhu. Buddhaṃ namāmi, dhammaṃ namāmi, saṅghaṃ namāmi.